ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹೋಳಿಗೆ ಯಾವ ಥರ ಮಾಡ್ತಾರೆ ನಮ್ಮ ಸೈಡ್ ಅಂತೇಳಿ ನಿಮ್ಗೆ ತಿಳಿಸ್ತಿದ್ದೀನಿ. ನಮ್ಮ ಸೈಡ್ ಸಂಕ್ರಾಂತಿ ಹಬ್ಬಕ್ಕೆ ಶೇಂಗಾ ಹೋಳಿಗೆ ಮತ್ತು ಎಳ್ಳು ಹೋಳಿಗೆ, ಆಮೇಲೆ ಸಜ್ಜೆ ರೊಟ್ಟಿ, ಆಮೇಲೆ ಭರ್ತಾ ಅಂತೇಳಿ ನಮ್ಮ ಸೈಡ್ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಸಜ್ಜೆ ರೊಟ್ಟಿ ಮತ್ತು ಭರ್ತಾ, ಶೇಂಗಾ ಹೋಳಿಗೆ ಮಾಡಲು ಶೇಂಗಾ ಹೋಳಿಗೆ ತಿಳಿಸ್ತಿದ್ದೀನಿ ನಿಮ್ಗೆ. ಶೇಂಗಾ ಹೋಳಿಗೆ ಮಾಡಲು ಫಸ್ಟು ಶೇಂಗಾವನ್ನು ಹುರಿದು ಆಮೇಲೆ ಅದರ ಸಿಪ್ಪೆ ತೆಗೆದು ಅದು ಅಷ್ಟೇ ಸ ಪ್ರಮಾಣದಲ್ಲಿ ಬೆಲ್ಲವನ್ನು ತೆಗೆದುಕೊಂಡು ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೋಬೇಕು. ಆಮೇಲೆ ಬೆಲ್ಲವನ್ನು ಸಣ್ಣ ಪುಡಿ ಮಾಡಿ ಸಣ್ಣಾಗಿ ಪುಡಿ ಮಾಡ್ಕೋಬೇಕು ಬೆಲ್ಲವನ್ನು. ಆಮೇಲೆ ಶೇಂಗಾ ಶೇಂಗಾವನ್ನು ಸಿಪ್ಪೆ ತೆಗೆದು ಆಮೇಲೆ ಒಂದು ಒಂದು ಮಿಕ್ಸಿಗೆ ಒಂದು ಸುತ್ತು ಹಾಕಿ ಒಂದು ಸ್ವಲ್ಪ ಜುರಿ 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 ಆಗಿರಬೇಕು ಶೇಂಗಾ. ಆಮೇಲೆ ನಾವು ಪುಡಿ ಮಾಡಿಕೊಂಡ ಬೆಲ್ಲ ಎರಡನ್ನು ಹಾಕಿ ಒಂದು ಗ್ರೈಂಡರ್ ಒಂದು ಮಿಕ್ಸಿಗೆ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಪುಡಿ ಸಣ್ಣ ಮಾಡಬೇಕು. ಪೂರ್ತಿ ನೈಸಲ್ಲ, ಒಂದು ಸ್ವಲ್ಪ ಜುರಿ ಜುರಿ ಮಾಡಿದ ಮೇಲೆ ಅದಕ್ಕೆ ಎಲ್ಲ ಒಂದು ಎಲ್ಲ ಥರದ ಹಾಕಿ ಮಿಕ್ಸಿಗೆ ಹಾಕಿ ಇಟ್ಟು ಇಟ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಬಿಸಿನೀರು ತೊಗೊಂಡು ಸ್ವಲ್ಪ ಸ್ವಲ್ಪ ನಾದ್ತಾ ನಾದ್ತಾ ಬರಬೇಕು. ಕಲಿಸ್ತಾ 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 ಮತ್ತೆ ಕಡಿಮೆ ಆದರೆ ಮತ್ತೆ ಇನ್ನೊಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಒಂದು ಹದಕ್ಕೆ ತರಬೇಕು. ಅಂದರೆ ಒಂದು ಹಿಟ್ಟು ಒಂದು ಉಂಡೆ ಬರಬೇಕು. ಒಟ್ಟು ಅದು ನಾದಿ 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 ಕೈಯಲ್ಲಿ ಎಣ್ಣೆ ಎಣ್ಣೆ ಬರುತ್ತೆ. ಆ ಎಣ್ಣೆ ಪ್ರಮಾಣದಲ್ಲಿ ನಾದ್ತಾ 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 ಅದು ಒಂಥರ ಉಂಡೆ ಶೇಪಲ್ಲಿ ಬರುತ್ತೆ, ಎಲ್ಲ ಜಿಗುಟಾಗುತ್ತೆ. ಅದನ್ನು ತಗೊಂಡು ಆಮೇಲೆ ಸಣ್ಣ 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 ಉಂಡೆ ಮಾಡಿ ಇಟ್ಕೋಬೇಕು ನಾವು. ಎಲ್ಲ ಥರ ಶೇಂಗಾ ಹೋಳಿಗೆ ಉಂಡೆ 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 ಮಾಡ್ತಾ ಇರಬೇಕು. ಶೇಂಗಾ ಎಲ್ಲ ಶೇಂಗಾವನ್ನು ಉಂಡೆ ಮಾಡಿ ಅಷ್ಟು ಎಷ್ಟು ತೊಗೊಂಡಿರ್ತೀವಿ ಬೆಲ್ಲ ಮತ್ತು ಶೇಂಗಾ ಅಷ್ಟನ್ನು ಉಂಡೆ ಮಾಡಿ ಒಂದು ಒಂದು ಸೈಡ್ ಇಟ್ಟು ಆಮೇಲೆ ಮೈದಾ ಹಿಟ್ಟು ನಾದಿರಬೇಕು. ಬಟ್ ಇದು ಅದು ಇಲ್ಲ ಅನ್ಸುತ್ತೆ ನಾದಿದ್ದು, ಹಾಗಾಗಿ ನಾದಿಟ್ಟಿದ್ದೇ ತೋರಿಸ್ತಾ ಇದ್ದೀನಿ. ಒಂದು ಮೈದಾ ಹಿಟ್ಟು ತೊಗೊಂಡು ಒಂದು ಪೂರಿ ಪೂರಿ ಸೈಜ್ ಉಂಡೆ, ಪೂರಿ ಸೈಜ್ ಚಪಾತಿ ಲಟ್ಟಿಸಿ ಅದರಲ್ಲಿ ನಾವು ರೆಡಿ ಮಾಡಿಟ್ಟ ಹೂರ್ಣ ಶೇಂಗಾದ್ದು ಮಾಡಿ ಆಮೇಲೆ ಸ್ವಲ್ಪ ಹಿಟ್ಟು, ಮೈದಾ ಹಿಟ್ಟು ತೊಗೊಂಡು ಒಂದು ಲಟ್ಟಿಸ್ತಾ ಇರಬೇಕು. ಒಂದು ಸ್ವಲ್ಪ ನಮ್ಮ ಅಂಗೈಯೊಟ್ಟು ಅನ್ಸುತ್ತೆ, ಒಂದು ಪೂರಿ ಸೈಜ್, ಒಂದು ದೊಡ್ಡ ಪೂರಿ ಸೈಜ್ ಒಟ್ಟು ಶೇಂಗಾ ಹೋಳಿಗೆ ಸ್ವಲ್ಪ ಹಿಟ್ಟು ಹಚ್ಚಿ ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇರಬೇಕು. ಆಮೇಲೆ ಸ್ವಲ್ಪ ಹಿಟ್ಟು ಕಡಿಮೆ ಆಯಿತು ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಹಾಕ್ಕಂದು ನಾದ್ತಾ ಬರಬೇಕು. ಆಮೇಲೆ ಒಂದು ಸೈಡು ಶೇಂಗಾ ಹೋಳಿಗೆ ಒಂದು ಒಂದು ತಿಳುಪು ತೆಳ್ಳಗೆ ಆಗುತ್ತೆ. ನಾವು ಯಾವ ಸೈಜು ದೊಡ್ಡದಾದರೆ ದೊಡ್ಡದಾಗುತ್ತೆ, ಸಣ್ಣದು ಮಾಡಂದರೆ ಸಣ್ಣದು ಮಾಡ್ಕೊ, ನಮ್ಮ ನಮ್ಮ ಇಷ್ಟ. ಆಮೇಲೆ ಒಂದು ಹಂಚು ತವ ಯಾವುದಾದ್ರಾಗಲಿ, ಹಂಚಾಗಲಿ ಇಲ್ಲ ತವ ಆಗಲಿ, ಆಮೇಲೆ ದೋಸೆ ಹಂಚು ಯಾವುದಾದ್ರೂ ನಡೆಯುತ್ತೆ. ಬಿಸಿ ಮಾಡಿ ಇಟ್ಕೋಬೇಕು. ಫಸ್ಟ್ ಜೋರು ಇಟ್ಕೊಂಡು ಆಮೇಲೆ ಮೀಡಿಯಮ್ ಸೈಜ್ ಹಾಕಿ ಆಮೇಲೆ ಶೇಂಗಾ ಹೋಳಿಗೆ ಬಿಸಿ ಮಾಡಿದ ಹಂಚಿಗೆ ಹಾಕಿ ಆಮೇಲೆ ಬಿಸಿ ಅದು ಆ ಕಡೆ ಒಂದು ಸೈಡು ಮತ್ತೆ ತಿರ್ಸ್ಕೋಬೇಕು. ಒಂದು ಸ್ವಲ್ಪ ಬೆಂದ ಮೇಲೆ ಒಂದೆರಡು ಸೈಡನ್ನು ಸಮ ಪ್ರಮಾಣದಲ್ಲಿ ಮಾಡಿ ಅಂದರೆ ಹುರಿದು ರೆಡಿ ಆಗುತ್ತೆ ಶೇಂಗಾ ಹೋಳಿಗೆ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹೋಳಿಗೆ. ಪ್ಲೀಸ್ ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ಮಾತಾಡಿದ್ದು, ತಪ್ಪು ಮಾತಾಡಿದರೆ ಕ್ಷಮಿಸಿ ಪ್ಲೀಸ್. ನಮಸ್ಕಾರ ಫ್ರೆಂಡ್ಸ್.